ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ, ESI ಆಸ್ಪತ್ರೆ. ಕಾರ್ಮಿಕರಿಗೆ ಅಂತಲೇ ಸರ್ಕಾರ ಕಾನೂನುಬದ್ಧವಾಗಿ, ನಿಯಮಬದ್ಧವಾಗಿ, ಸಂವಿಧಾನಬದ್ಧವಾಗಿ ನೂರಾರು ಕೋಟಿ ವ್ಯಯ ಮಾಡಿ ESI ಆಸ್ಪತ್ರೆ ಕಟ್ಟಿದ್ದಾರೆ. ಈ ESI ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ, ಸ್ಟ್ರೋಕ್ ಆಗಿರೋಂಥವ್ರಿಗೆ ಕರೆಕ್ಟಾಗಿ ವೀಲ್ ಚೇರ್ಗಳಿಲ್ಲ, ಮತ್ತು ಶೌಚಾಲಯಗಳು, ಉನ್ನತವಾದಂಥ ಶೌಚಾಲಯಗಳಿಲ್ಲ. ಔಷಧಿಗಳಲ್ಲಿ ಮುಖ್ಯವಾಗಿ ಯಾವ ಔಷಧಿ ಬೇಕು, BP sugar ಮಾತ್ರೆಗಳು, ಮತ್ತು ಏನು ಸ್ಟ್ರೋಕ್ ಆಗಿರ್ತದೆ, ಸ್ಟ್ರೋಕ್ಗೆ ಸಂಬಂಧಪಟ್ಟಂಥ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂಥ ವೈದ್ಯರು ಏನಿದ್ದಾರೆ, ಅವ್ರು ಬರೆಯುವಂಥ ಔಷಧಿಗಳಲ್ಲಿ ಯಾವ ಬೆಲೆ ಬಾಳುವಂಥ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಜನಗಳಿಗೆ. ಇಲ್ಲಿ ಬರ್ತಕ್ಕಂಥವ್ರು ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ರೀತಿ ಎಲ್ಲ ವೃತ್ತಿಯಲ್ಲೂ ಕೆಲಸ ಮಾಡುವಂಥ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರಗಡೆ ತಗೊಂಡ ಮೇಲೆ ಅವ್ರು ಏನಕ್ಕೆ ESI ಮಾಡಿಸ್ಬೇಕು? ಈ ಸಂಬಂಧಪಟ್ಟಂಥ MLAಗಳು ಯಾರು? ಈ ಸಂಬಂಧಪಟ್ಟಂಥ ನಗರ ಪಾಲಿಕೆ ಸದಸ್ಯರು ಯಾರು? MP ಯಾರು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ತವರು ಜಿಲ್ಲೆ ಇದು. ನೋಡಿ, BP ಮಾತ್ರೆ ಇಲ್ಲ, ಸ್ಟ್ರೋಕ್ ಆಗಿರ್ತಕ್ಕಂಥ ಮಾತ್ರೆಗಳಿಲ್ಲ ಅಂತಂದ್ರೆ, ಇವತ್ತು ನಾನು ಸೂಪರಿಂಟೆಂಡೆಂಟು ವರದರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ. ಅವರು 3 ತಿಂಗಳಾಗಿದೆ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡಿ 3 ತಿಂಗಳಾಗಿದ್ರು ಬಂದಿಲ್ಲ. ಇವತ್ತೊಂದು ಮುಖ್ಯವಾದಂಥ ಸಭೆಯಲ್ಲಿದ್ದೇವೆ, ಸಂಜೆ 5 ಗಂಟೆ ಮೇಲೆ ಮಾಡಿ ಅಂದ್ರು. ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನು ವಹಿಸ್ಕೊಂಡಿದ್ರೆ ಇವ್ರಿಗೆ ಹೋಗಿ ಮಾತಾಡಿದ್ರೆ, ನಾವೇನು ಮಾತಾಡೋಕ್ಕಾಗಲ್ಲ ಸರ್, ನಾವು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡೋಕ್ಕಾಗಲ್ಲ, ನೀವೇ ಮಾತಾಡಬೇಕಾಗತ್ತೆ ಅಂದ್ರು. ನಾವು 2-3 ಸಾರಿ ಬಂದು ವಾರ್ನಿಂಗ್ ಮಾಡಿದೀವಿ, ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡ ಪರ ಹೋರಾಟಗಾರರು ಸಹಾಯ ಪಡ್ಕೊಳ್ಳಿ. ದೊಡ್ಡ ದೊಡ್ಡ ಅಧಿಕಾರಿಗಳು ಏನು ವೇದಿಕೆಗಳ ಮೇಲೆ ಅಂಡ ಪಿಂಡ ಬ್ರಹ್ಮಾಂಡ ಅಂತ ಭಾಷಣ ಬಿಗಿತಿರೋ ಜನಕ್ಕೆ ಬೆಂಕಿ ಹಾಕೋರ್ಗೆ ಚೀಮಾರಿ ಹಾಕಿ ಮಾನ ಮರ್ಯಾದೆ ತೆಗೆದು ಕೆಲಸ ಮಾಡ್ಸೋಣ ಅಂತ ಹೇಳ್ತೀವಿ. ಆದ್ರೂ ಸಹ ಇವರು ಶಕ್ತಿ ಮೀರಿ ಕೆಲಸ ಮಾಡಲ್ಲ. ನಾವು ಮಾತಾಡೋಕ್ಕಾಗಲ್ಲ ಸರ್, ಇದು ನಾವು ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡೋಕ್ಕಾಗಲ್ಲ ಅಂತಾರಲ್ಲ, ಏನೂ ಮಾಡೋಕ್ಕಾಗದೆ ಸಾರ್ವಜನಿಕರಿಗೆ, ಸಮಸ್ಯೆದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗದಿದ್ಮೇಲೆ 50,000, 1 ಲಕ್ಷ, 2 ಲಕ್ಷ ಪುಕ್ಕಟ್ಟೆ ಸಂಬಳ ತಗೊಂಡು AC ರೂಮಲ್ಲಿ ಏನಕ್ಕೆ ಕೂತಿದ್ದಾರೆ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ರಾಜೀನಾಮೆ ಕೊಟ್ಬಿಟ್ಟು ಯಾವ್ದಾದ್ರು ಥಿಯೇಟರ್ ಮುಂದೆ ಯಾವ ಕೈಯಲ್ಲಿ ಕಡಲೆಕಾಯಿ ಸೌತೆಕಾಯಿ ಮಾರ್ಕೊಂಡು ಜೀವನ ಮಾಡ್ರಿ. ಪುಕ್ಸಟ್ಟೆ ಸಂಬಳ ಏನಕ್ಕೆ ಬರೀ ಪಡಿತಾ ಇದ್ದೀರಾ? ನಿಮಗೆ ನಾಚಿಕೆ ಹಾಸಿಗೆ ಇಲ್ಲ ಅಂದ್ರೆ, ಸಂವಿಧಾನ ಬಗ್ಗೆ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ, ಈ ಕೂಡಲೇ ESI ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡಬೇಡಿ. ನೊಂದವ್ರಿಗೆ ನೀವು ಆಶ್ರಯ ಆಗದಿದ್ಮೇಲೆ, ಸರ್ಕಾರಕ್ಕೆ ಒತ್ತಡ ಹೇರ್ದಿದ್ಮೇಲೆ ಆ ಹೇಳಿ ಅಧಿಕಾರ ಯಾತಿಗೆ ಬೇಕು ಇವ್ರಿಗೆ? ಹಿರಿಯ ನಾಗರಿಕರಿಗೆ, ಸ್ಟ್ರೋಕ್ ಆಗಿರೋರ್ಗೆ ಔಷಧಿ ಇಲ್ಲ, ಹಿರಿಯ ನಾಗರಿಕರಿಗೆ BP sugar ಮಾತ್ರೆಗಳಿಲ್ಲ. ಎಲ್ಲ ಮಾತ್ರೆಗಳು ಹೊರಗಡೆ ತಗೊಳ್ಳಿ ಅಂದ್ರೆ, ಹೊರಗಡೆ ತಗೊಂಡು ಇವ್ರು ತಗೊಂಡು ಔಷಧಿ ಸ್ಲಿಪ್ ಕೊಡಿ ದುಡ್ಡು ಕೊಡ್ತಾರೆ ಅಂತಾರೆ. ಅದು ತಿಂಗಳಗಟ್ಟಲೆ ಮಾಡ್ತಾರೆ. ಅದಕ್ಕೆ ಇಲ್ಲ ಸಲ್ಲದ ಪ್ರಶ್ನೆಗಳು ಕೇಳ್ತಾರೆ, ಜನ ತತ್ತರಿಸಿ ಹೋಗ್ಬಿಡ್ತಾರೆ. ಇಲ್ಲಿಗೆ ಬಂದು ತೋರಿಸ್ಕೊಂಡು ಅವ್ರ ವೃತ್ತಿಲಿ ಕಾರ್ಯನಿರತರು ಆಗದೆ ಅವ್ರಿಗೆ ಸಮಸ್ಯೆ ಆಗಿದೆ. ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು. ಮೈಸೂರು ನಗರದಲ್ಲಿ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳಿದಂಥ ನಗರದಲ್ಲಿ ಎಂತೆಂಥ ಹೇಡಿ ಅಧಿಕಾರಿಗಳು, ಎಂತೆಂಥ ಅಣಬಾಕ ರಾಜಕಾರಣಿಗಳಿದ್ದಾರೆ. ತುಂಬಾ ನೋವಾಗ್ತಾ ಇದೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ. ಇಂಥ ಘಟನೆಗಳನ್ನ ನಾವು ತೀವ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ.
ಕಾರ. ಕಾರ.
ಇಷ್ಟು ಹೇಳಿ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.
ಜೈ.
ನಮಸ್ಕಾರ, ಧನ್ಯವಾದಗಳು.